ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ರೆಗ್ಯುಲರಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ವ್ಲಾಗ್ ಹಾಕೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಮನೆ ಖಾಲಿ ಮಾಡೋ ವಿಷಯದಲ್ಲಿ ಸ್ವಲ್ಪ ಟೆನ್ಷನ್ಸ್ಗಳಿದೆಲ್ಲ ಇದೆ. ಸೊ ಹಾಗಾಗಿ ನಾನು ರೆಗ್ಯುಲರಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇದೊಂದು ರ್ಯಾಂಡಮ್ ವ್ಲಾಗ್ ಥರ ಮಾಡ್ತಾಯಿದ್ದೀನಿ. ಸೊ ಇದು ಒಂದು ಎರಡು ದಿನ ಮೂರು ದಿನದ ವ್ಲಾಗು. ಸೊ ಇದರಲ್ಲಿ ನಾನು ಬುಧವಾರ ಮ ಅಕ್ಕಿ ರೊಟ್ಟಿ ಮಾಡಿದ್ದೆ. ಸೊ ಅದೊಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ತೊಗೊಂಡು ಅಕ್ಕಿ ರೊಟ್ಟಿ ಮತ್ತು ತಿ ಚ ಕಾಯಿ ಚಟ್ನಿ ಕೂಡ ಮಾಡಿದ್ದೆ. ಸೊ ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಪವಿತ್ರವಾದ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ಈಗ ಈಗಿನ ಒಂದು ಜನ್ರೇಷನ್ಗೆ ತುಂಬಾ ಪ್ರಸಿದ್ಧವಾಗಿರುವಂಥ ದೇವಸ್ಥಾನ ಅದು. ಸೊ ಅಲ್ಲಿಗೆ ನಾನು ಹೋಗಿದ್ದೆ. ಇದು ಎರಡನೇ ವಾರ ನಾ ಹೋಗ್ತಾ ಇರೋದು. ಸೊ ಅದು ಯಾವ ದೇವಸ್ಥಾನ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅಲ್ಲಿಗೆ ಹೋದ್ಮೇಲೆ ನನ್ನ ಒಂದು ಕಾರ್ಯಗಳು ಹೇಗೆಲ್ಲ ಆಗಿದೆ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ ಹಾಗಿದ್ರೆ ಆ ವಿಡಿಯೋನ ಶುರು ಮಾಡೋಣ. ಸೊ ಇದು ಬೆಳಗಿನ ತಿಂಡಿಗೆ ನಾನು ಅಕ್ಕಿ ರೊಟ್ಟಿನ ಮಾಡಿದ್ದೆ. ಸೊ ಅಕ್ಕಿ ರೊಟ್ಟಿ ಜೊತೆ ಕಾಯಿ ಚಟ್ನಿ ಮತ್ತು ಸ್ವಲ್ಪ ಉಪ್ಸಾರು ಖಾರ. ಸೊ ಇದಿಷ್ಟು ನಮ್ಮ ಒಂದು ಟಿಫನ್ ಆಗಿತ್ತು. ಸೊ ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಇದು ಮಂಗಳವಾರ. ಸೊ ಮಂಗಳವಾರ ಟಿಫನ್ ಎಲ್ಲ ಮುಗಿಸ್ಕೊಂಡು ಸೀದಾ ಅಮ್ಮನ ಮನೆಗೆ ಬಂದ್ವಿ. ಸೊ ಅಮ್ಮನ ಮನೆಗೆ ಬಂದು ಅಮ್ಮ ಕಾಶಿ ಯಾತ್ರೆಗೆ ಹೋಗಿದ್ದಾರಲ್ವ, ಸೊ ಅಮ್ಮನ ಮನೆ ಹತ್ರ ಸ್ವಲ್ಪ ಗಿಡಗಳೆಲ್ಲ ಇದೆ. ಸೊ ಅಲ್ಲಿ ನೀರು ಹಾಕಬೇಕಿತ್ತು. ಈಗಂತೂ ತುಂಬ ಬಿಸಿಲು ಇದೆ. ಸೊ ಬಿಸಿಲಲ್ಲಿ ಗಿಡಗಳೆಲ್ಲ ಒಣಗೋಗುತ್ತೆ ಅಂಥೇಳಿ ಬಂದು ಸ್ವಲ್ಪ ನೀರೆಲ್ಲ ಹಾಕಿ ಮತ್ತು ಮನೆ ಕಡೆ ಸ್ವಲ್ಪ ನೋಡ್ಕೋಬೇಕಲ್ವ, ಹಾಗಾಗಿ ಬಂದೆ. ಸೊ ಬಂದಿದ ತಕ್ಷಣ ನಾನು ಫಸ್ಟು ಮಾಡಿದ ಕೆಲಸನೇ ಗಿಡಗಳಿಗೆ ನೀರು ಹಾಕಿದ್ದು. ಸೊ ಪುಣ್ಯಕ್ಕೆ ನಮಗೆ ಬೆಂಗಳೂರಲ್ಲಿ ಮಳೆ ಆಗಿತ್ತು. ಸೊ ಮಳೆ ಆಗಿದ್ದರಿಂದ ಏನಂತ ಗಿಡಗಳು ಒಣಗಲ್ ಒಣಗಿದ್ದು ಆ ಥರ ಏನೂ ಆಗಿರಲಿಲ್ಲ. ಹಾಗೆ ಪಕ್ಕದ ಮನೆ ಅಮ್ಮನ ಫ್ರೆಂಡ್ ಒಬ್ಬರು ಇದ್ದಾರೆ. ಸೊ ಅವರು ಕೂಡ ನೀರು ಹಾಕ್ತಾಯಿದ್ರಂತೆ. ಹಾಗಾಗಿ ಅಷ್ಟೇನು ಇದಾಗಿರಲಿಲ್ಲ. ನಾವು ಕೂಡ ಇರಲಿ ಅಂತ ಹೇಳಿಬಿಟ್ಟು ಮಳೆ ಬಂದಿದ್ದರೂ ಕೂಡ ಸೊ ಇರಲಿ ಅಂದ್ಬಿಟ್ಟು ನಾವು ಕೂಡ ನೀರು ಹಾಕ್ಬಿಟ್ಟು ಬಂದ್ವಿ. ಸೊ ಅಲ್ಲಿ ನೀರು ಹಾಕ್ಬಿಟ್ಟು ಮಂಗಳವಾರ ನೈಟು ಅಮ್ಮನ ಮನೇಲೇ ನಾನು ನನ್ನ ಮಗ ಅಮ್ಮನ ಮನೇಲೇ ಇದ್ವಿ. ಸೊ ಮತ್ತು ಬುಧವಾರ ನಾವು ಒಂದು ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ ಹೇಳಿದ್ನಲ್ಲ. ಸೊ ಬುಧವಾರ ಅಮಾವಾಸ್ಯೆ ಆಗಿದ್ದರಿಂದ ಸೊ ಒಳ್ಳೆ ದಿನ, ಅಂತ ಹೇಳಿ ನಾವು ಬುಧವಾರ ದೇವಸ್ಥಾನಕ್ಕೂ ಕೂಡ ಹೋದ್ವಿ. ಸೊ ನೋಡ್ಬೋದು ಇಲ್ಲಿ ಮೇಲ್ಗಡೆ ಕೆಳಗಡೆ ಒಂದು ಮೂರು ಪಾಟಲ್ಲಿ ಇಟ್ಟಿದ್ದಾರೆ, ಅಮ್ಮ ಗಿಡಗಳನ್ನ ಹಾಕಿಟ್ಟಿದ್ದಾರೆ. ಸೊ ಹಾಗೆ ಇಲ್ಲಿ ಬಟ್ಟೆಗಳು ಲಾಸ್ಟು ಅಮ್ಮ ಕಾಶಿ ಯಾತ್ರೆಗೆ ಹೋದಾಗ ಒಗ್ದಾಕಿದ್ರು, ನಾನು ಎತ್ತಿಡೋದು ಮರ್ತುಬಿಟ್ಟಿದ್ದೆ. ಸೊ ಅವತ್ತಿಂದ ಅದು ಇಲ್ಲೇ ಇದೆ. ಒಂದು ತ್ರೀ ಫೋರ್ ಡೇಸ್ ಆಯಿತು, ಬಟ್ಟೆಗಳೆಲ್ಲ ಇಲ್ಲೇ ಹಾಕಿ ಹಾಗೇ ಇದೆ. ಏನಂದರೆ ಮನೆ ಒಳಗಡೆ ದಾರ ಕಟ್ಟಿರೋ ಹಾಕಿರೋದ್ರಿಂದ ಅಷ್ಟೇನು ಪ್ರಾಬ್ಲಮ್ ಆಗಲಿಲ್ಲ. ಮೇಲೆ ಹಾಕಿದರೆ ಸ್ವಲ್ಪ ಗಾಳಿಗೆ ಮಳೆಗೆ ಎಲ್ಲ ಆ ಕಡೆ ಈ ಕಡೆ ಹೋಗಿರೋದು. ಇದು ಒಳಗಡೆ ಹಾಕಿರೋದ್ರಿಂದ ಏನೂ ಆಗಿರಲಿಲ್ಲ. ಸರಿ, ಆ ಬಟ್ಟೆ ಎಲ್ಲ ತೆಗಿಬೇಕಿತ್ತು. ಹಾಗಾಗಿ ಆ ಮೇಲೂ ಕೂಡ ಎಲೆ ಅಂಬು ಮತ್ತು ದೊಡ್ಡ ಪತ್ರೆ ಗಿಡ ಮತ್ತು ಮಲ್ಲಿಗೆ ಹೂವಿನ ಗಿಡ, ದಾಸವಾಳ ಗಿಡ, ಸೊ ಇದನ್ನೆಲ್ಲ ಅಮ್ಮ ಹಾಕ್ಕೊಂಡಿದ್ದಾರೆ ಮೇಲೆ. ಸಣ್ಣ ಪುಟ್ಟ ಪಾಟ್ಸ್ಗಳಲ್ಲಿ ಮತ್ತು ಬಕೀಟು, ಸೊ ಇದರಲ್ಲಿ ಹಾಕಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ದಾಸವಾಳ ಗಿಡನೂ ಇದೆ, ಮತ್ತು ದೊಡ್ಡ ಪಾತ್ರೆ ಗಿಡ, ಮತ್ತು ವಿಳೆದೆಲೆ ಹಂಬು, ಮತ್ತು ಮಲ್ಲಿಗೆ ಹೂವಿನ ಗಿಡ. ಸೊ ಏಳು ಸುತ್ತಿನ ಮಲ್ಲಿಗೆ ನೋಡಿ ಇಲ್ಲಿರೋದು. ಸೊ ಏಳು ಸುತ್ತಿನ ಮಲ್ಲಿಗೆ ಹೂವಿನ ಗಿಡನೂ ಕೂಡ ಹಾಕಿದ್ದಾರೆ. ಇದು ಅರಳ ಮೊಗ್ಗಿರುವಾಗ ಏನಷ್ಟು ನಮಗೆ ಘಮ ಬರಲ್ಲ. ಸೊ ಅರಳದ ಮೇಲೆ ಸಿಕ್ಕಾಪಟ್ಟೆ ಒಂದಷ್ಟು ದೂರ ಘಮ ಅಷ್ಟು ಚೆನ್ನಾಗಿರುತ್ತೆ. ಸೊ ತುಂಬ ಚೆನ್ನಾಗಿದೆ. ಸೊ ಗಿಡಗಳಿಗೆಲ್ಲ ನೀರೆಲ್ಲ ಹಾಕಿ ಆನಂತರ ನಾವು ಕೆಳಗಡೆ ಬಂದ್ವಿ. ಸೊ ಅವತ್ತು ನೈಟು ಫುಲ್ಲು ಅಲ್ಲೇ ಇದ್ವಿ. ಮಂಗಳವಾರ ಹೋಗಿದ್ದು ನಾವು ಒಂದು ಸುಮಾರು ನಾಲ್ಕು ಗಂಟೆ ಹಂಗೆ ಹೋಗಿದ್ವಿ. ಸೊ ಹೋಗಿ ಅಲ್ಲೆಲ್ಲ ಗಿಡಗಳಿಗೆ ನೀರು ಹಾಕಿ, ಮತ್ತು ಮನೇಲಿ ಏನು ಕೆಲಸ ಇರಲಿಲ್ಲ, ಏನೂ ಅಮ್ಮ ಇರಲಿಲ್ವಲ್ಲ, ಸೊ ಕೆಲಸ ಎಲ್ಲ ಏನೂ ಇರಲಿಲ್ಲ. ಸೊ ಹಾಗೆ ನೈಟು ಸ್ವಲ್ಪ ಏನಾದ್ರು ಅತ್ತಿ ಅಡುಗೆ ಮಾಡಿ ತಿಂದ್ಬಿಟ್ಟು ಮಲ್ಕೊಂಬಿಟ್ವಿ. ಸೊ ಮತ್ತು ಬುಧವಾರ ಬೆಳಗ್ಗೆ ನಾನು ಬೆಳಗ್ಗೆನೇ ಎದ್ದು ದೇವಸ್ಥಾನಕ್ಕೆ ಹೊರಡಬೇಕಿತ್ತು. ಹಾಗಾಗಿ ನಾನೇನು ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಮ್ಮ ತುಮ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸೊ ಗಿಡಗಳನ್ನು. ಸೊ ನಮ್ಮನೆ ಹತ್ರ ಹಾಕೊಳ್ಳೋಕೆ ಜಾಗ ಇಲ್ಲ. ಸೊ ಹಾಕೊಳ್ಳೋಕ್ಕೆ ಜಾಗ ಇದ್ದರೂ ಕೂಡ ಬಿಸಿಲಿಲ್ಲ. ಸೊ ಬಿಸಿಲಿಲ್ದಿರೋ ಕಾರಣ ನಾನು ಗಿಡಗಳು ಯಾವುದೂ ನಾನು ಜಾಸ್ತಿ ಹಾಕ್ಕೊಂಡಿಲ್ಲ. ಹಾಗಾಗಿ ಸೊ ನಾನು ಗಿಡಗಳನ್ನ ಜಾಸ್ತಿ ತೋರಿಸಲ್ಲ ನನ್ನ ವ್ಲಾಗಲ್ಲಿ. ಸೊ ಹಾಗೆ ನನಗೆ ತುಳಸಿ ಗಿಡ ಇಡೋದಕ್ಕೂ ಪ್ರಾಪರಾಗಿ ನನಗೆ ಜಾಗ ಸರಿ ಹೋಗ್ತಾ ಇಲ್ಲ. ಸೊ ಅದೊಂದು ಪ್ರಾಬ್ಲಮ್ ನನಗೆ. ಹಾಗಾಗಿ ಈಗೇನಾದರೂ ಮನೆ ಖಾಲಿ ಮಾಡಿದ್ರೆ, ಸೊ ಮನೆ ಖಾಲಿ ಮಾಡೋ ವಿಷಯದಲ್ಲಿ ತುಂಬಾ ಟೆನ್ಷನ್ನು, ತುಂಬಾ ತಲೆನೋವು, ಯಾವ ಕಡೆ ಹೋಗೋದು, ಏನು ಮಾಡೋದು, ಪ್ರಾಪರಾಗಿ ನಮ್ಗೆ ಯಾವುದೋ ಒಂದು ಒಂದು ನಿರ್ಧಾರ ಮಾಡೋಕ್ಕೆ ಆಗ್ತಾಯಿಲ್ಲ. ಏಕೆಂದರೆ ಯಾವುದೇ ಒಂದು ವಿಷಯದಲ್ಲಿ ನಾವು ಏನೇ ಮಾಡೋಕ್ಕೋದ್ರೂ ಒಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ನಮಗೆ ಉತ್ತರ ಬರ್ತಿದೆ. ಸೊ ಏನು ಮಾಡೋಕ್ಕೂ ಆಗ್ತಾಯಿಲ್ಲ ನಮ್ಮ ಒಂದು ಲೈಫಲ್ಲಿ. ಯಾಕೆ ಈ ಥರ ಆಗ್ತಾಯಿದೆ, ನಾವು ಪ್ರಾಪರಾಗಿ ಏನಾದರೂ ಒಂದು ಕಂಡೀಷನಾಗಿ ಎಲ್ಲೋ ಒಂದು ಕಡೆ ಹೋಗಿ ಸೆಟಲ್ ಆಗೋಣ ಅಂತ ಅಂದ್ಕೊಂಡ್ರೂ ಕೂಡ ಬಟ್ ಅದು ಆಗ್ತಾಯಿಲ್ಲ. ಸೊ ಏನು ಮಾಡೋದು ಅಂತಲೂ ಕೂಡ ಗೊತ್ತಿಲ್ಲ. ಹಾಗಾಗಿ ಮನೆ ಮಾಡೋ ವಿಷಯದಲ್ಲಿ ಮನೆ ವಿಷಯದಲ್ಲಿ ತುಂಬ ಅಂದರೆ ತುಂಬಾ ತಲೆ ಕೆಡಿಸ್ಕೊಂಬಿಟ್ಟಿದ್ದೀವಿ. ಸೊ ಹಾಗಾಗಿ ನನಗೆ ಸ್ವಲ್ಪ ವಿಡಿಯೋಗಳು ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಸೊ ಇಲ್ಲಿಂದ ಅಮ್ಮನ ಮನೆಗೆ, ಅಮ್ಮನ ಮನೆಯಿಂದ ಇಲ್ಲಿಗೆ ಸ್ವಲ್ಪ ಓಡಾಡ್ಕೊಂಡಿರೋದ್ರಿಂದ ವ್ಲಾಗು ಕೂಡ ನನಗೆ ಪ್ರಾಪರಾಗಿ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದಷ್ಟೇ ಪ್ರಾಬ್ಲಮ್ಮು. ಸೊ ಮನೆ ಖಾಲಿ ಮಾಡೋ ವಿಷಯದಲ್ಲಿ ತುಂಬಾ ತಲೆ ಕೆಡ್ತಾ ಇದೆ. ಸೊ ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ನೋಡೋಣ, ಏನೋ ಒಂದು ನಾವೇನೇ ಒಂದು ಕಷ್ಟ ಬಂದರೂ, ಏನೇ ಒಂದು ಪ್ರಾಬ್ಲಮ್ ಆದರೂ ಕೂಡ ನಾವು ಫಸ್ಟು ಹೋಗೋದೆಲ್ಲಿಗೆ ಹೇಳಿ? ದೇವಸ್ಥಾನಕ್ಕೆ. ಸೊ ದೇವ್ರ ಹತ್ರ ನಮ್ಮ ಕಷ್ಟಗಳೆಲ್ಲ ಹೇಳಿಕೊಂಡ್ರೆ ಏನೋ ಒಂದು ರೀತಿಯಲ್ಲಿ ನಮಗೆ ಪರಿಹಾರ ಆಗುತ್ತೆ, ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾವು ದೇವಸ್ಥಾನಕ್ಕೆ ದೇವಸ್ಥಾನದ ಮೊರೆ ಹೋಗ್ತೀವಿ. ಹಾಗಾಗಿ ನಾವು ಮನೆ ಮಾಡೋ ವಿಷಯದಲ್ಲೂ ಕೂಡ ನಮಗೆ ತುಂಬಾ ಕನ್ಫ್ಯೂಷನ್ಸ್ ಇದೆ. ಸೊ ಹಾಗಾಗಿ ನಾನು ಇಲ್ಲ ಕನ್ಫ್ಯೂಷನ್ಸು ನನ್ನ ಮನಸ್ಸಿಗೆ ಸಮಾಧಾನ ಆಗಬೇಕು ಅಂದರೆ ಸೊ ನಾನು ದೇವ್ರ ಹತ್ರ ಹೋಗಬೇಕು, ನನ್ನ ಸಮಸ್ಯೆ ಏನಿದೆ ಅದನ್ನು ನಾನು ಹೇಳ್ಕೋಬೇಕು ಅಂತ ನಂಗೆ ತುಂಬಾ ಅನ್ನಿಸ್ತಾ ಇತ್ತು. ಹಾಗಾಗಿ ಲಾಸ್ಟ್ ವೀಕು ಕೂಡ ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ. ಬಟ್ ನಾನು ಅಲ್ಲೇನೂ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ವೀಡಿಯೋ ಕೂಡ ಮಾಡ್ಕೊಂಡಿದ್ದೆ, ಬಟ್ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನೋಷ್ಟು ನನಗೆ ಅಷ್ಟೊಂದು ಪೇಷನ್ಸ್ ಕೂಡ ಇರಲಿಲ್ಲ. ಏಕೆಂದರೆ ಈ ಆ ಕಡೆ ಈ ಕಡೆ ಟೆನ್ಷನ್ನು, ಅಮ್ಮ ಕಾಶಿ ಯಾತ್ರೆಗೆ ಹೋಗ್ತಾಯಿದ್ರು. ಸೊ ಅದು ಒಂದು ಟೆನ್ಷನ್ನು ನನಗೆ, ಮನೆ ಮಾಡೋದಂತೂ, ಮನೆ ಖಾಲಿ ಮಾಡೋದೊಂದು ಟೆನ್ಷನ್ನು. ಮನೆ ಖಾಲಿ ಮಾಡೋದಂದರೆ ಎಷ್ಟು ಟೆನ್ಷನ್ ಇರುತ್ತಲ್ವ. ಸೊ ಹಾಗಾಗಿ ಸೊ ಫೈನಲಿ ಬುಧವಾರ ಬೆಳಗ್ಗೆ ಅಮಾವಾಸ್ಯೆ ದಿನ ಬಂದ್ವಿ ಇಲ್ಲಿ ದೇವಸ್ಥಾನಕ್ಕೆ. ಸೊ ನೋಡ್ತಾ ಇರ್ಬೋದು ಯಾವ ದೇವಸ್ಥಾನ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಅಮ್ಮ ಶಕ್ತಿ ಪೀಠ, ಅದೇ ಈಗ ಒಂದು ತುಂಬ ಪ್ರಸಿದ್ಧವಾಗಿರುವಂಥ ಹೊಸಕೋಟೆ ಹತ್ರ ಇರುವಂಥ ಕಂಬಳಿಪುರ ಸೊ ಗ್ರಾಮದಲ್ಲಿರುವಂಥ ಕಾಟೇರಮ್ಮ ದೇವಿ ದೇವಸ್ಥಾನ. ಸೊ ಅಲ್ಲಿಗೆ ನಾವು ಬಂದಿದ್ದೀನಿ. ಇದು ನನ್ನ ಎರಡನೇ ವಾರ ನಾನು ಬರ್ತಿರೋದು. ಫಸ್ಟ್ ಒಂದು ವೀಕಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ ಒಬ್ಬರು ಬಂದಿದ್ದರು. ಸೊ ಅವ್ರ ಜೊತೆ ನಾನು ಮತ್ತು ಅವರಿಬ್ಬರು ಬಂದು ಇಲ್ಲಿ ಪೂರ್ಣ ಫಲನ ಕಟ್ಟಿ ಹೋಗಿದ್ವಿ. ಸೊ ಇಲ್ಲಿ ಬಂದು ಕಟ್ಟಿ ಹೋದ್ಮೇಲೆ ನಮಗೇನೋ ಒಂದು ಮನ್ಸಿಗೆ ಸಮಾಧಾನ. ಸೊ ನಾವು ಮಾಡುವಂಥ ನಿರ್ಧಾರದ ನಿರ್ಧಾರದಲ್ಲಿ ಏನೋ ಒಂದು ಖುಷಿ, ಒಂದು ನಿರ್ಧಾರ ಸರಿ ಇದೆ ಅಂತ ಅನಿಸು ಅನಿಸಿ ನಾನು ಇವಾಗ ಎರಡನೇ ವಾರನೂ ಕೂಡ ಬಂದಿದ್ದೀನಿ. ಸೊ ನೋಡ್ಬೋದು ಒಳಗಡೆ ಗರ್ಭಗುಡಿಯಲ್ಲಿರುವಂಥ ದೇವಿ ಇದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಅಮಾವಾಸ್ಯೆ ಆಗಿರೋದ್ರಿಂದ. ಸೊ <clears throat> ಬೆಳಿಗ್ಗೆನೆ ಅಭಿಷೇಕ ಎಲ್ಲ ಮಾಡಿ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ದೇವಿನ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ಅಷ್ಟು ಖುಷಿ ಆಗ್ತಿತ್ತು. ಒಳಗಡೆ ಗರ್ಭಗುಡಿಯಲ್ಲಿ ವಿಡಿಯೋ ಮಾಡ್ಕೊಳ್ಳೋಕೆ ಬಿಡಲ್ಲ. ಸೊ ಆದರೂ ಅವ್ರ ಕಣ್ಣು ತಪ್ಪಿಸಿ ನಾನು ಸ್ವಲ್ಪ ಸ್ವಲ್ಪ ಕಾಣೋ ಥರ ಮಾಡ್ಕೊಂಡಿದ್ದೀನಿ ಅವ್ರಿಗೆ ಗೊತ್ತಾಗದ ಹಾಗೆ. ಸೊ ಇದಿಷ್ಟೇ ನಾನು ಒಳಗಡೆ ವಿಡಿಯೋ ಮಾಡ್ಕೊಂಡಿದ್ದು. ಸೊ ಅದಾದಮೇಲೆ ಗರ್ಭಗುಡಿ ಹಿಂದೆ ಸೊ ನೋಡಿ ಈ ರೀತಿ ಒಂದು ಪದ್ಧತಿ ಇದೆ. ಸೊ ಪದ್ಧತಿ ಏನಂದರೆ, ನಮ್ಮ ಕೆಲಸ ಏನೇ ಒಂದಿದ್ದರೂ, ನಮ್ಮ ಮನಸ್ಸಲ್ಲಿ ಏನೇ ಒಂದು ಹರಕೆ ಇದ್ದರೂ ಇಲ್ಲಿ ನಾವು ಅದು ಒಂದು ಕಾಯಿನ್ನ ಅಂಟಿಸೋ ಮುಖಾಂತರ ನಮ್ಮ ಒಂದು ಪ್ರಾಬ್ಲಮ್ಸ್ನ ನಾವು ದೇವಿ ಹತ್ರ ಹೇಳ್ಕೊಬೋದು. ಅದಾಗತ್ತೆ ಅಂದರೆ ಕಾಯಿನು ತುಂಬ ಹೊತ್ತು ಅಲ್ಲಿ ಕಚ್ಕೊಂಡಿರುತ್ತೆ. ಇಲ್ಲ ಸ್ವಲ್ಪ ಲೇಟ್ ಆಗುತ್ತೆ, ಪ್ರಾಬ್ಲಮ್ ಕಷ್ಟ ಆಗುತ್ತೆ ಅನ್ನೋದಾದರೆ ಅದು ಬೇಗ ಬಿದ್ದೋಗುತ್ತೆ. ಸೊ ಹಾಗಾಗಿ ಈ ಒಂದು ಕಾಯಿನ್ನ ನಾನು ಲಾಸ್ಟ್ ವೀಕು ಕೂಡ ಹೋದಾಗ, ಫಸ್ಟು ವೀಕಲ್ಲಿ ನಾನು ಹೋದಾಗಲೂ ಕೂಡ ಈ ಕಾಯಿನ್ನ ಅಂಟಿಸಿದ್ದೆ. ಸೊ ಆವಾಗಲೂ ಕೂಡ ಚೆನ್ನಾಗಿ ಅದು ಅಂಟ್ಕೊಂಡಿತ್ತು. ಸೊ ಈ ವಾರವೂ ಕೂಡ ಚೆನ್ನಾಗಿ ಅಂಟ್ಕೊಂಡಿದೆ. ಸೊ ನಾನು ಏನೋ ಒಂದು ಕಾರ್ಯ ಆಗಬೇಕು, ನಮಗೆ ಏನೋ ಒಂದು ಒಳ್ಳೆ ಕೆಲಸ ಆಗಬೇಕು, ನಮ್ಮ ಒಂದು ಲೈಫ್ನ ನಾವು ಸರಿ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಕೆಲಸ ಆಗಬೇಕು. ಸೊ ಆ ಒಂದು ಉದ್ದೇಶಕ್ಕೆ ನಾನು ಹರಕೆ ಮಾಡಿಕೊಂಡು ಇಲ್ಲಿ ಎರಡು ವಾರ ಪೂರ್ಣ ಫಲ ಅಂದರೆ ಪೂರ್ಣ ಫಲ ಅಲ್ಲಿ ಒಂದು ಕಾಯಿ ಕೊಡ್ತಾರೆ. ಸೊ ಕಾಯಿನ ಪೂರ್ಣ ಫಲ ಅಂತ ಹೇಳ್ತಾರೆ. ಜೋಡಿ ಆಲದ ಮರ ಇರುವಂಥ ಈ ಆಲದ ಮರನ ಸುತ್ತಬಿಟ್ಟು ಅಲ್ಲಿ ಒಂದು ಮಂತ್ರ ಕೂಡ ಕೊಡ್ತಾರೆ. ನಮ್ಮ ಕೆಲಸ ಏನಿದೆ, ನಮಗೆ ಯಾವ ಯಾವ ರೀತಿ ಕೆಲಸ ಆಗಬೇಕು, ಮಗು ಆಗಬೇಕಾ, ಇಲ್ಲ ಬೇರೆ ವ್ಯವಹಾರದಲ್ಲಿ ಕೆಲಸ ಆಗಬೇಕಾ, ಇಲ್ಲ ಮನೆ ಗಂಡ ಹೆಂಡತಿ ಜಗಳ, ಸೊ ಇದಕ್ಕೆಲ್ಲ ಬೇರೆ ಬೇರೆ ಥರ ಮಂತ್ರಗಳು ಕೊಡ್ತಾರೆ. ಸೊ ಆ ರೀತಿ ಮಂತ್ರಗಳು ನಮ್ಗೆ ಯಾವ ಥರ ಪ್ರಾಬ್ಲಮ್ ಇದೆ ಅವ್ರ ಹತ್ರ ಹೇಳಿದ್ರೆ ನಮಗೆ ಒಂದು ಮಂತ್ರನ ಕೊಡ್ತಾರೆ. ಹಾಗೆ ಪೂರ್ಣ ಫಲದ ಒಂದು ಕಾಯಿನೂ ಕೂಡ ಕೊಡ್ತಾರೆ. ಸೊ ಆ ಕಾಯಿ ಜೊತೆ ನಾವು ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಆಲದ ಮರದಲ್ಲಿ, ಆಲದ ಮರಕ್ಕೆ ನಾವು ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅನ್ನೋದು ಕೂಡ ಆ ಒಂದು ಚೀಟಿ ಕೊಡ್ತಾರೆ. ಸೊ ಆ ಚೀಟಿಯಲ್ಲಿ ಇರುತ್ತೆ. ಸೊ ನಮಗೆ ಅಂದರೆ ಸಂತಾನ ಭಾಗ್ಯ ಆಗ್ಬೋದು, ಏನೇ ಒಂದು ಪ್ರಾಬ್ಲಮ್ ಆದರೂ ಕೂಡ ಅವ್ರ ಹತ್ರ ಹೇಳ್ಕೊಂಡ್ರೆ ಒಂದು ಮಂತ್ರ ಕೊಡ್ತಾರೆ. ಸೊ ಇಷ್ಟು ದಿನ ನೀವು ಇಷ್ಟು ಸುತ್ತುಗಳನ್ನ ನೀವು ಆಲದ ಮರಕ್ಕೆ ಪ್ರದಕ್ಷಿಣೆ ಹಾಕಬೇಕು ಅಂತಲೂ ಕೂಡ ಹೇಳ್ತಾರೆ. ಸೊ ಆ ರೀತಿ ನಾನು ಈಗ ಎರಡು ವಾರ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಸೊ ನೋಡ್ಬೋದು ಎಲ್ಲರೂ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ ಒಂದು ತೆಂಗಿನಕಾಯಿ. ಸೊ ಅದು ಒಳಗಡೆ ಗರ್ಭಗುಡಿಯಲ್ಲಿ ದರ್ಶನ ಮಾಡಿಕೊಂಡು ಬರೋವಾಗ ಆ ಕಾಯಿನ ಕೊಟ್ಟು ದೇವ್ರ ಹತ್ರ ನಮಸ್ಕಾರ ಮಾಡಿಕೊಂಡು ಬರಬೇಕಾಗತ್ತೆ. ಆನಂತರ ನಾವು ಆಲದ ಮರನ ಸುತ್ತಬೇಕಾಗತ್ತೆ. ನಮಗೆ ಮೊದಲನೇ ವಾರ ಹೋದಾಗ ತುಂಬಾ ಕನ್ಫ್ಯೂಷನ್ಸ್, ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಏನು ಗೊತ್ತಾಗ್ತಿಲ್ಲ. ಯಾಕೆಂದರೆ ನಾವು ಫಸ್ಟ್ ಟೈಮ್ ಹೋಗಿರೋದ್ರಿಂದ ಯಾರ ಹತ್ರ ಕೇಳಬೇಕು ಸ್ವಲ್ಪ ಭಯ ಇರುತ್ತಲ್ವ. ತುಂಬ ದೂರ, ನಮಗೆ ತುಂಬ ದೂರ, ಒಂದು ತ್ರೀ ಅವರ್ಸ್ ಜರ್ನಿ ಆಗುತ್ತೆ. ಸೊ ಹೋಗಿದ್ದೀವಿ ನಾವಿಬ್ಬರು ಹೆಣ್ಮಕ್ಳು ಇಬ್ಬರೇ ಹೋಗಿದ್ದಿದ್ದು, ನನ್ನ ಫ್ರೆಂಡು ನಾನು. ಸೊ ಯಾರ ಹತ್ರ ಕೇಳಬೇಕು ಏನು ಅನ್ನೋದು ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ನೋಡಿ ದೇವಿನ ನೋಡ್ತಾಯಿದ್ರೆ ನಿಜವಾಗ್ಲೂ ಮೈಯೆಲ್ಲ ಒಂಥರ ರೋಮಾಂಚನ ಆದಂಗೆ ಆಗುತ್ತೆ. ಫಸ್ಟ್ ಟೈಮ್ ನಮಗೆ ನಿಜವಾಗ್ಲೂ ಅಷ್ಟೇ ಶಾಕ್ ಆಯಿತು. ಸೊ ಇಷ್ಟು ಈ ಥರ ಒಂದು ರೂಪದಲ್ಲಿ ನಾವು ದೇವಿನ ನೋಡ್ತೀವಿ ಅಂತಲೂ, ಇಷ್ಟು ಹತ್ರದಲ್ಲಿ ನೋಡ್ತೀವಿ ಅಂತಲೂ ಅಂದ್ಕೊಂಡಿರಲಿಲ್ಲ. ಸೊ ಏನೋ ತಾಯಿ ಕೃಪೆ, ನಾವು ದೇವ್ರನ್ನ ನೋಡೋಕ್ಕೆ ಹೋಗಬೇಕು ಅಂತ ನಾವು ಅಂದ್ಕೊಳ್ಳೋದಷ್ಟೇ ಅಲ್ಲ, ಆ ದೇವಿ ಕೃಪೆನೂ ಇರಬೇಕು. ಆ ದೇವಿ ನಮ್ಮನ್ನು ಯಾವಾಗ ಕರೆಸ್ಕೊಂಡು ದರ್ಶನನ ಕೊಡ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಿರಲ್ಲ. ನಾನು ಸುಮಾರು ಒಂದು ಆರೇಳು ತಿಂಗಳಿಂದ ಈ ಒಂದು ಸ್ಥಾನಕ್ಕೆ ಬರಬೇಕು ಅಂತ ನಾನು ತುಂಬಾ ಅಂದ್ಕೊಂಡಿದ್ದೆ. ಬಟ್ ಅದು ಆಗ್ತಾನೇ ಇರಲಿಲ್ಲ. ಏಕೆಂದರೆ ತುಂಬ ದೂರ ಇದೆ, ಮನೇಲಿ ಹೇಳೋದ್ರು ಕೂಡ ಭಯಪಡೋ ಚಾನ್ಸಸ್ ಇರುತ್ತೆ, ಒಬ್ಬಳೇ ಹೋಗ್ತಾಳೆ ಅಂತ. ಸೊ ಹಾಗಾಗಿ ನಾನು ಸುಮ್ಮನೆ ಸೈಲೆಂಟಾಗಿ ಆಗಿಬಿಟ್ಟಿದ್ದೆ. ನೋಡೋಣ, ಹಂಗೆ ಆ ಥರ ಏನಾದರೂ ನಮಗೆ ದೇವಿ ದರ್ಶನ ಆಗಲೇಬೇಕು ಅಂದರೆ ದೇವಿ ಯಾವ ರೂಪದಲ್ಲಾದರೂ ಕರೆಸ್ಕೋತಾರೆ ಅನ್ನೋದು ನನಗೆ ನಂಬಿಕೆ ಇತ್ತು. ಸೊ ಹಾಗೇ ನನ್ನ ಫ್ರೆಂಡು, ಫ್ರೆಂಡ್ ಅನ್ನೋದಕ್ಕಿಂತ ಒಬ್ಬರು ಅಕ್ಕ ಅಂತಲೇ ಹೇಳ್ಬೋದು. ಸೊ ನನಗೆ ಅವರು ತುಂಬ ಒಳ್ಳೆ ಫ್ರೆಂಡು, ಹಾಗೆ ಅಕ್ಕ ಕೂಡ ನನಗಿಂತ ದೊಡ್ಡವರು. ಸೊ ಅವರು ಹೋಗಿ ಬರೋಣ ಅಂಥೇಳಿ ಹೇಳಿದರು last week. Last week voting ಏನಿತ್ತು, ಸೊ ವೋಟಿಂಗ್ ದಿನ ನಾವು ಫಸ್ಟ್ ವೀಕಲ್ಲಿ ಹೋಗಿ ಬಂದಿದ್ವಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಏನೋ ಒಂದು ನಂಬಿಕೆ, ಸೊ ಇಲ್ಲಿ ಬಂದರೆ ಎಲ್ಲ ಕೆಲಸಗಳು ಒಂಬತ್ತು ವಾರದ ಒಳಗೆ ನಮಗಾಗುವಂಥ ಎಲ್ಲ ಕೆಲಸಗಳು ಆಗತ್ತೆ ಅನ್ನೋ ಒಂದು ನಂಬಿಕೆ. ಜನ ಅಷ್ಟು ಜನ ಬಂದು ಈ ದೇವಿ ದರ್ಶನ ಮಾಡ್ತಾ ಇದ್ದಾರೆ ಅಂದಾಗ ಸೊ ನಾವು ಕೂಡ ಆ ಒಂದು ನಂಬಿಕೆನ ಇಟ್ಕೊಂಡು ಬಂದಿದ್ದೀವಿ. ಸೊ ನಮ್ಮ ಒಂದು ಕೋರಿಕೆಗಳೇನಿದೆ ಸೊ ಅದು ನೆರವೇರಲಿ ಅಂತ ನಾನು ಕೂಡ ಬ ದೇವಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಬಂದಿದ್ದೀವಿ. ಸೊ ಇಲ್ಲಿ ನೋಡ್ಬೋದು ಸುಮಾರು ಜನ ಬೆಲ್ಲದ ಆರತಿ ಮತ್ತು ತುಪ್ಪ, ನಿಂಬೆಹಣ್ಣು ಆರತಿ ಎಲ್ಲದನ್ನು ಕೂಡ ಮಾಡಿದ್ದಾರೆ. ಸೊ ಹಾಗೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇಲ್ಲಿ ಪ್ರತ್ಯಂಗಿರಿ ಹೋಮ ಕೂಡ ಆಗತ್ತೆ. ಸಂಜೆ ಐದು ಗಂಟೆ ಮೇಲೆ ಪ್ರತ್ಯಂಗಿರಿ ಹೋಮ ಆಗತ್ತೆ. ಸೊ ಅಲ್ಲಿ ಹೋಮಕ್ಕೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತಾರಂತೆ. ಒಂದು ಚೂರು ಘಾಟ್ ಬರೋದಿಲ್ಲ ಅಂತ ಹೇಳ್ತಾರೆ. ಬಟ್ ಹೋಮದವರೆಗೂ ನಾವು ಇರೋಕ್ಕಾಗಲಿಲ್ಲ, ಏಕೆಂದರೆ ತುಂಬ ಲೇಟ್ ಆಗುತ್ತೆ, ಮನೇಲಿ ಸ್ವಲ್ಪ ಭಯ ಪಡ್ತಾರೆ. ತುಂಬ ದೂರ ಹೋಗಿ ತುಂಬ ದೂರ ಹೋಗಿರೋದ್ರಿಂದ ನನ್ನ ಮಗನೂ ಕೂಡ ಕರ್ಕೊಂಬಂದ್ಬಿಟ್ಟಿದ್ದೆ. ಸೊ ಹಾಗಾಗಿ ಅವ್ರಿಗೊಂಥರ ಭಯ ಇರುತ್ತೆ ಮನೆಯಲ್ಲಿ. ಹಾಗಾಗಿ ಬೇಡ, ನೆಕ್ಸ್ಟ್ ಟೈಮು ಮನೇಲಿ ಎಲ್ರೂ ಕರ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋಮಕ್ಕೆಲ್ಲ ನಾವು ಇರಲಿಲ್ಲ. ಇಲ್ಲಿ ಬಂದು ಸುಮಾರು ಜನ ನೈಟಲ್ಲೇ ಬಂದು ಹೋಮಕ್ಕೆ ಕೂತ್ಕೊಳ್ಳೋರು ಸುಮಾರು ಜನ ಬಂದು ಇಲ್ಲಿ ಪೂಜೆನ ಮಾಡ್ಕೊಂಡು ಹೋಗ್ತಾರೆ. ಸೊ ದೇವರಲ್ಲಿ ಅಷ್ಟೊಂದು ಸತ್ಯ ಇಲ್ಲ ಅಂದರೆ ಇಷ್ಟು ಜನ ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಕೂಡ ದೇವಿನ ನಂಬಿದ್ದೀವಿ, ನಂಬಿ ಅಲ್ಲಿವರೆಗೂ ಹೋಗಿದ್ದೀವಿ. ಸೊ ನಿಜವಾಗ್ಲೂ ದೇವಿ ನಮ್ಮ ಕೈ ಬಿಡಲ್ಲ, ನಮ್ಮ ನಮ್ಮನ್ನು ಕಾಪಾಡ್ತಾರೆ, ಯಾವುದೋ ಒಂದು ರೀತೀಲಿ ನಮ್ಮನ್ನು ಕೂಡ ಕಾಪಾಡ್ತಾರೆ ಅನ್ನೋದೊಂದು ನಂಬಿಕೆ. ಸೊ ಆ ನಂಬಿಕೆಯಿಂದನೇ ಅಷ್ಟು ದೂರದವರೆಗೂ ಹೋಗಿ ನಾವು ದರ್ಶನನ ಮಾಡಿಕೊಂಡು ಪೂರ್ಣ ಫಲನ ಎರಡು ವಾರಗಳು ಕಟ್ಟಿ ಬಂದಿದ್ದೀವಿ. ಸೊ ನೋಡೋಣ ಯಾವ ರೀತಿ ನಮ್ಮನ್ನು ಕೈ ಹಿಡಿತಾರೆ ಅಮ್ಮನವರು ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನೋಡ್ಬೋದು, ಇದು ಜೋಡಿ ಆಲದ ಮರ, ಒಂದು ಮುನೇಶ್ವರ ಮತ್ತು ಒಂದು ಮೂಲ ದೇವರು ಬಂದು ಕಾಟೇರಮ್ಮ. ಸೊ ಈ ಎರಡು ಪೂರ್ಣ ಈ ಎರಡು ದೇವತೆಗಳೇ ಜೋಡಿ ಆಲದ ಮರದಲ್ಲಿ ನೆಲೆಸಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಸೊ ಈ ಆಲದ ಮರನ ನಾವು ಅವರು ಹೇಳಿರುವಂಥ ಪ್ರಕಾರ ನಾವು ಸುತ್ತಿ ಈ ಒಂದು ಪೂರ್ಣ ಫಲನ ಕಟ್ಟಿದ್ರೆ ನಮಗೆ ಸಂಪೂರ್ಣವಾಗಿ ಫಲ ಸಿಗುತ್ತೆ ಅಂತಲೂ ಕೂಡ ಅಲ್ಲಿ ಹೇಳಿದ್ರು. ಸೊ ನೋಡೋಣ, ಅವ್ರು ಹೇಳಿರೋ ಪ್ರಕಾರನೇ ನಾವು ಕೂಡ ಪೂರ್ಣ ಫಲನ ಕಟ್ಟಿ ನಮ್ಮ ಒಂದು ಹರಕೆನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಯಾವ ರೀತಿ ಕಾಪಾಡ್ತಾರೆ ದೇವರು ಅಂತ ನೋಡೋಣ. ಸೊ ಹಾಗಿದ್ರೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗಿದ್ರೆ ಬರಲಾ, ಬಾಯ್ ಸ್ನೇಹಿತರೆ.